ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ ಅಂತಂದರೆ, ಧನುಷ್ ರಾಶಿಯ ಒಂದು ಏಪ್ರಿಲ್ ತಿಂಗಳಿನ ಶುಭ ಫಲದ ಬಗ್ಗೆ ತಿಳಿಸಿಕೊಡ್ತೇನೆ. ಸಮಾಜದಲ್ಲಿ ಇಟ್ಟ ಗುರಿಯನ್ನು ತಪ್ಪದೇ ಅದನ್ನು ಪಾಲಿಸಿ ಜಯ ಮಾಡುವಂಥ ಈ ರಾಶಿಯವರು ರಾಶಿಯ ಅಧಿಪತಿ ಆರನೇ ಸಾ ಆರನೇ ಸ್ಥಾನದಲ್ಲಿ ಸಂಚಾರ ಮಾಡಿ ಶತ್ರುಗಳ ಕಾಟದಿಂದ ತಡೆದು ಜಯ ಮಾಡಲಿದ್ದಾನೆ. ರಾಶಿಗೆ ಏಳನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ಕುಜ ಶಾಂತಿಯನ್ನು ಮಾಡಿ ಸುಬ್ರಹ್ಮಣ್ಯ ಆರಾಧನೆ ಮಾಡುವುದು ಅತಿ ಹೆಚ್ಚು ಲಾಭ ಕೊಡಲಿದ್ದಾನೆ. ರಾಶಿಗೆ ಮೂರನೇ ಸ್ಥಾನದಲ್ಲಿ ಶನಿ ಹಾಗೂ ಸೂರ್ಯನ ಒಂದು ಮಿಲನ ಇರುವ ಕಾರಣ ಮಾಡುವ ಪ್ರಯತ್ನಗಳು ಸ್ವಲ್ಪ ಮಟ್ಟಿಗೆ ವಿಳಂಬವಾದರೂ ಜಯ ತರಲಿದ್ದಾರೆ. ರಾಶಿಗೆ ನಾಲ್ಕನೇ ಸ್ಥಾನದಲ್ಲಿ ಶುಕ್ರನು ಉಚ್ಚ ಸ್ಥಾನದಲ್ಲಿ ಇರುವ ಕಾರಣ ಆ ಶುಕ್ರನಿಂದ ಇವರಿಗೆ ಧನಲಾಭ, ಆಭರಣ ಲಾಭ ಹಾಗೂ ಹೊಸ ಕೆಲಸದ ಸಿಗುವಂತಹ ಒಂದು ಶುಭ ವೇಳೆಯಾಗಿ ಕಂಡುಬರಲಿದೆ. ಮತ್ತು ತಾಯಿಯ ಪ್ರೀತಿ ಅತಿ ಹೆಚ್ಚಾಗಿ ಸಿಗುವಂಥ ಈ ಸಂದರ್ಭದಲ್ಲಿ ಕುಟುಂಬದ ಲಾಭವೂ ಪಡೆಯಲಿದ್ದಾರೆ. ಅದೃಷ್ಟದ ವಾರ ಗುರುವಾರ, ಅದೃಷ್ಟದ ಸಂಖ್ಯೆ ಮೂರು, ಅದೃಷ್ಟದ ಬಣ್ಣ ಹಳದಿ ಬಣ್ಣ. ಪರಿಹಾರ: ನವಗ್ರಹ ಪೂಜೆ ಮಾಡಿಸುವುದರ ಮೂಲಕ ಅತಿ ಹೆಚ್ಚು ಲಾಭವನ್ನು ಈ ಧನುಷ್ ರಾಶಿಯವರು ಈ ತಿಂಗಳು ಮ ಪಡೆಯುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಮಕರ ರಾಶಿಯ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.